ಏನ್ರಿ ಅದೇ ಮಳೆಗೆ ನೆಂದಿತ್ತಲ್ಲ ಅಡಿಕೆ ಎಲ್ಲನ, ಹಾ ಅದನ್ನೆಲ್ಲ ಮಾರ್ ಬಂದ್ರಾ?
ಹ್ಞೂ ರಾಣಿ, ಮಾರ್ಕೊಂಬಂದೆ. ಆದ್ರೆ ಏನು ಮಾಡೋದು, ರೇಟೇ ತುಂಬ ಕಡಿಮೆ ಆಗ್ಬಿಡ್ತು. ಹಾಂ, ಮಳೆಲೆಲ್ಲ ನೆಂದು ಒಂಥರ ಇದಾದಂಗೆ ಆಗ್ಬಿಟ್ಟಿದ್ವಲ್ಲ. ತಿರ್ಗಾ ಒಂದು ವಾರ ಒಣಗಿಸಿ ತಗೊಂಡು ಹೋದ್ನಲ್ಲ ಇವತ್ತು. ಹಾಂ, ರೇಟೇ ಇಲ್ಲ. ಏನಪ್ಪ ಇದು, ಎಲ್ಲ ನೆಂದಿರೋ ಅಡ್ಕೆನ ಒಣಗಿಸ್ಕೊಂಡ್ ತಕೊಂಬಂದಿದ್ಯಾ, ಏನು ಹಿಂಗಾಗಿದ್ದಾವೆ ಅಡ್ಕೆ ಅಂತೇಳಿ ಅವರು ಬೈದ್ರು. ಜವಾಬ್ದಾರಿ ಇಲ್ವಾ ನಿಮಗೆ, ನಾನು ನೋಡ್ಕೊಂಬಕ್ಕಾಗಲ್ವಾ ಅಂತೇಳಿ. ಹಾಂ,
ಹೌದಾ, ಹೋಗ್ಲಿ ಬಿಡಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹಾ ನಮ್ಗೇನೇನ್ ಗೊತ್ತಿತ್ತ ಅವತ್ತು ಮಳೆ ಬರುತ್ತೆ ಅಂತನಾ? ಏನು ಮಾಡಕ್ಕಾಗಲ್ಲ ಬಿಡಿ, ಅದನ್ನೇ ಯೋಚನೆ ಮಾಡಬೇಡಿ. ಈಗ ಮುಂದೆ ಇನ್ನೂ ಅಡಿಕೆ ಸುಲಿತಾ ಇದೀವಲ್ಲ, ಅದ್ರಾಗೆ ಚೆನ್ನಾಗಿ ರೇಟ್ ಸಿಗುತ್ತೆ. ಹಾ
ಆದ್ರೂ ರಾಣಿ, ಅಷ್ಟೊಂದು ಕಷ್ಟಪಟ್ಟು ಅಡಿಕೆ ಸುಲ್ಸಿ ಅದನ್ನೆಲ್ಲ ಬೇಯಿಸ್ಬಿಟ್ಟು ಒಣಗಿಸಿದ್ವಿ. ಹಾಂ, ಅಷ್ಟು ಕಷ್ಟಪಟ್ಟಿದ್ದ ಕೆಲಸ ನೀವು ಒಳೆಯಲ್ಲಿ ಹುಣ್ಸೆನ್ ತೊಳ್ದಂಗೆ ಆತಲ್ಲ ಅಂತೇಳಿ ನನಗಂತೂ ತುಂಬ ಬೇಜಾರಾಗ್ತೈತಿ. ಹಾಂ, ಆ ಅಡಿಕೆ ಎಲ್ಲ ಮಾರಿದ್ರೆ ಒಂದು ಇಪ್ಪತ್ತು ಸಾವಿರದ ಮೇಲೆ ದುಡ್ಡು ಸಿಗ್ಬೇಕಾಗಿತ್ತು. ಆದರೆ ಈಗ ಬರೀ ಐದು ಸಾವಿರ ಸಿಕ್ಕೈತೆ ಅಷ್ಟೇನೆ. ಹಾಂ.
ಒಂದ್ಸಲ ತಾನೇ ನಷ್ಟ ಆಗಿರೋದು, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ ಬಿಡಿ. ಹಾ ಏನು ಇನ್ನನ ಬೇಕಾದಷ್ಟು ಸಂಪಾದನೆ ಮಾಡಿದೀರಾ ನೀವು. ಹಾ ಕಷ್ಟಪಟ್ಟು ದುಡಿತೀರಾ, ಏನು ಮಾಡಕ್ಕಾಗಲ್ಲ, ಒಂದೊಂದ್ಸಲ ಹಿಂಗ ಆಗುತ್ತೆ. ಹಾ ಅದಕ್ಕೆಲ್ಲ ಚಿಂತೆ ಮಾಡ್ಕೊಂಡಿದ್ರೆ ಆಗುತ್ತಾ? ಈಗ ಸುಲಿಸ್ತಾ ಇದೀರಲ್ಲ, ಅದನ್ನ ಅಚ್ಚುಕಟ್ಟಾಗಿ ಬೇಯಿಸಿ ಒಣಗಿಸಿ ಮಾರ್ಕೆಟಿಗೆ ಹಾಕ್ರಿ. ಹಾ ಚೆನ್ನಾಗಿ ರೇಟೇನೋ ಸಿಗುತ್ತೆ, ಅವಾಗ ಒಳ್ಳೆ ದುಡ್ಡುನು ಮಾಡ್ತೀರಾ. ಹಾ ಬರೀ ಒಂದ್ ಹದಿನೈದು ಸಾವಿರ ಹೋತು ಅಂತೇಳಿ ಯಾಕೆ ಚಿಂತೆ ಮಾಡ್ತೀರಾ ಹೇಳ್ರಿ? ಆಗಿದ್ದಾಗೋತು, ಬಿಟ್ಟಾಕ್ರಿ ಅದನ್ನ, ಜಾಸ್ತಿ ತಲೆಗಿಕ್ಕೆಮಕ್ ಹೋಗ್ಬೇಡ್ರಿ. ಹಾ ಹದಿನೈದು ಸಾವಿರ ದುಡ್ಡು ಹೋಗಿದ್ದು ನಿಮ್ಮಪ್ಪನ ಮನೆದಲ್ಲ ಕಣಮ್ಮ, ನಮ್ಮ ಮನೆದು. ಹಾ ನನ್ನ ಮಗಳು ಕಷ್ಟಪಟ್ಟು ದುಡ್ದಿದ್ಲು, ಅಡ್ಕೆ ಸುಲ್ಸಿ ಎಲ್ಲನ ಬೇಯಿಸಿ ಒಣ ಸಿಕ್ಕಿದ್ಲು. ನೀವು ಊರ್ಗ್ ಹೋಗ್ ಬಂದ್ರಲ್ಲ ಅವಾಗ ಪಾಪ ಅವಳೊಬ್ಳೆ ಮಾಡಿದ್ಲು ಕೆಲ್ಸನ, ಎಲ್ಲನ ಒಳಗೆ ಹುಣ್ಸೆನ್ ತೊಳ್ದಂಗ್ ಮಾಡ್ಬಿಟ್ಟಲ್ಲ ನೀನು. ಹಾ ನಿನ್ ಗಂಡನ್ನ ಪಿಕ್ಚರ್ಗೆ ಕರ್ಕೊಂಡು ಹೋಗ್ತೀನಿ, ಸೀರೆ ತರ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ. ಹಾ ಈಗ ನೋಡಿದ್ರೆ ಏನೂ ಆಗಿಲ್ಲ, ಬಿಟ್ಟಾಕು, ಅದನ್ನ ಯಾಕೆ ಚಿಂತೆ ಮಾಡ್ತೀಯ ಅಂತ ಹೇಳ್ತಾಳೆ. ಹಾ ಇನ್ನದೆಲ್ಲನ ನೆನ್ಪಿಕ್ಕೆಬೇಕು ಕಣೋ ರಮೇಶ, ಇನ್ನೊಂದ್ಸಲ ಹಿಂಗೆಲ್ಲ ಮಾಡ್ಕೊಂಬಕ್ ಹೋಗ್ಬಾರ್ದು. ಇನ್ನೆಂತಿ ಮಾತು ಕೇಳ್ಬೇಡ, ಇನ್ನೆಂತಿ ಮಾತು ಕೇಳಿದ್ರೆ ಅಷ್ಟೇನೆ, ನೀನು ಹಿಂಗೇನೆ ನಷ್ಟ ಅನುಭವಿಸ್ತಲೇ ಇರ್ತೀಯ. ಹಾ ಇನ್ ಮುಂದಕ್ಕೆ ಗಂಡ ಹೆಂಡತಿ ಮಾತಾಡ್ತಾ ಇದಾರಲ್ಲ, ಕೇಳಿಸ್ಕೊಂತ ಇದ್ಯಾ? ಮನೇಲಿ ನಿಂತ್ಕೊಂಡು ಕೇಳಿಸ್ಕೊಂಡು ಬಂದ್ಬಿಟ್ಟೇನ? ಏನೋ ಗಂಡ ಹೆಂಡತಿ ಮಾತಾಡ್ತಾ ಇದಾರಲ್ಲ, ನಾನು ಯಾಕೆ ಹೋಗೋಣ ಮಧ್ಯದಲ್ಲಿ ಎಂಬುದು ಒಂದ್ ಸ್ವಲ್ಪನೂ ಜ್ಞಾನನೇ ಇಲ್ವಲ್ಲ ನಿನಗೆ. ಬಂದ್ಬಿಡ್ತೀಯಲ್ಲ ಎಲ್ಲಾರ್ಕು ಮೂಗ್ ತೂರಿಸ್ಕೊಂಡು. ಹಾ ಹೋಗು, ನಾವು ಗಂಡ ಹೆಂಡತಿ ಏನೋ ಮಾತಾಡ್ತಾ ಇದೀವಿ, ನೀನ್ ಯಾಕೆ ಬರ್ತೀಯ ಮಧ್ಯಕ್ಕೆ?
ರಾಣಿ ರಾಣಿ ಸುಮ್ಮನೆ ಇರು, ನಮ್ಮಮ್ಮ ಹೇಳ್ತಾ ಇರೋದು ಒಳ್ಳೇದಕ್ಕೇನೆ. ನೀನ್ ಯಾಕೆ ಅಮ್ಮ ಮೇಲೆ ರೇಗ್ತೀಯ? ಹಾಂ, ಸುಮ್ಮನಿರು.
ಸುಮ್ನಿರ್ರಿ, ನೀವು ನಮ್ಗೆ ಹೇಳ್ತೀರ ಯಾವಾಗ್ಲೂ. ನಿಮ್ಮ ಅಮ್ಮಿಗೂ ನಿಮ್ಮ ಅಕ್ಕೈಗೂ ನೀವೇನು ಹೇಳೋದೇ ಇಲ್ಲ. ಏನು ಒಂದ್ಸಲ ಆಗಿದ್ದಾಗೋತಪ್ಪ, ಅದನ್ನೇನೆ ನೆನ್ಪಿಕ್ಕೊಂಡು ಕೊರಗಕ್ಕಾಗುತ್ತಾ? ಮುಂದಕ್ಕೆ ಹೋಗ್ತಾ ಇರ್ಬೇಕು. ಹಾ ನಷ್ಟ ಆತು ಅಂತೇಳಿ ಚಿಂತೆ ಮಾಡ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕುಕ್ಕೊಂಡ್ರೆ ಏನು ಬರಲ್ಲ. ಹಾ
ಅಯ್ಯೋ ರಾಣಿ, ನಾನಿವಾಗ ನಿನ್ ಪರವಾಗೂ ಹೇಳ್ತಿಲ್ಲ, ಅವ್ರ ಪರವಾಗೂ ಹೇಳ್ತಾ ಇಲ್ಲ. ಹ್ಞೂ, ಇರೋದನ್ನ ಹೇಳ್ತಾ ಇದ್ದೀನಿ, ನಮ್ಮ ಒಳ್ಳೇದಕ್ಕೆ ತಾನೇ ಅವ್ರು ಹೇಳ್ತಾ ಇರೋದು. ಹಾಂ,
ಅವ್ರು ಮಾತ್ರ ನಿಮ್ಗೆ ಒಳ್ಳೇದ್ ಮಾಡ್ತಾರೆ, ನಾನು ಕೆಟ್ಟದ್ ಬಯಸ್ತೀನ? ನಾನು ನನ್ ಗಂಡ ಚೆನ್ನಾಗಿರ್ಬೇಕು, ನಮ್ಮ ಮನೆ ನಮ್ ಸಂಸಾರ ಚೆನ್ನಾಗಿರ್ಬೇಕು ಅಂತಾನೆ ಕಣ್ರಿ ಹೇಳೋದು. ಹಾ ಇವ್ರೇನು ನಾನೇನು ಈ ಮನೇನ ಒಡೆದಾಕ್ಬಿಡ್ತೀನೇನೋ, ಎಲ್ಲ ನಾ ನಿಮ್ದೆಲ್ಲ ಇರೋ ಸಂಪತ್ತೆಲ್ಲ ಕಳೆದ್ಬಿಡ್ತೀನೇನೋ ಅಮ್ಮಂಗೆ ಆಡ್ತಾರೆ ನಿಮ್ಮ ಅಮ್ಮ ಏನೋ ನಿಮ್ಮ ಅಕ್ಕ ಏನೋ. ಹಾ ನನ್ಗೂ ಸಾಕಾಗೋಗೈತಿ ನಿಮ್ಮ ಮಾತು ಕೇಳಿ ಕೇಳಿನ.
ನನಗೂ ಆಸೆ ಐತೆ ಕಣ್ರಿ, ಇನ್ನು ನಾವು ಜಾಸ್ತಿ ಶ್ರೀಮಂತರಾಗ್ಬೇಕು, ಚೆನ್ನಾಗಿರ್ಬೇಕು, ನನ್ನ ಗಂಡ ಚೆನ್ನಾಗಿರ್ಬೇಕು, ನಾನ್ ಚೆನ್ನಾಗಿರ್ಬೇಕು ಅಂತ ಹೇಳಿ ನನಗೂ ಆಸೆ ಐತಿ. ಹಾ, ನನ್ಗೇನೇನು ಆಸೆ ಇಲ್ಲ ಅನ್ಕೊಂಡಿದೀರಾ? ಹೌದೌದು, ಬರೀ ಆಸೆ ಪಟ್ರೆ ಸಾಲಲ್ಲ. ಹಾ, ಅದಕ್ಕೆ ತಕ್ಕಂಗೆ ಕೆಲಸನೂ ಮಾಡ್ಬೇಕು. ಇರೋ ಸಂಪತ್ನ ಉಳಿಸ್ಕೊಂಡು ಹೋಗೋದ್ ನೋಡ್ಬೇಕು, ಕಳಿಯಕ್ ನೋಡ್ಬಾರ್ದು. ಹಾ, ಹಿಂಗೆ ನಷ್ಟ ಆದ್ರೂ ಆಗ್ಲೇಳು, ಏನು ಆಗಲ್ಲ ಅಂತ ಅಂದ್ರೆ ಇನ್ನೊಂದ್ಸಲ ಇನ್ನ ಇದಕ್ಕಿನ್ನ ದೊಡ್ಡ ನಷ್ಟ ಆಗುತ್ತೆ. ಹಾ, ಅವಾಗ ಏನ್ ಮಾಡ್ತೀರಾ? ಅತ್ತೆ, ನಾನೇನು ಇವಾಗ ನಿಮ್ಮ ಮಗನ್ ಸಂಪತ್ತೇನು ಕಳೀತಾ ಇದೀನಾ? ಏನು ಒಂದ್ ಸೀರೆ ತಗೊಂಡೆ, ಒಂದಿಷ್ಟು ಪಿಕ್ಚರ್ಗೆ ಹೋದೆ, ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಅದು ಇದು ತಿಂದ್ ಬಂದ್ವಮ್ಮ, ಅಷ್ಟಕ್ಕೆ ಹಿಂಗ್ ಮಾತಾಡ್ತೀಯಲ್ಲ, ಏನೋ ಎಲ್ಲ ಓತಮ್ಮಂಗೆ.
ಅಯ್ಯೋ ರಾಣಿ, ನೀವಿಬ್ರು ಇವಾಗ ಒಂದ್ ಸ್ವಲ್ಪ ಜಗಳ ಆಡೋದ ನಿಲ್ಲಿಸ್ತೀರಾ? ಆ, ಒಂದೇ ಸಮಕ್ಕೆ ಮಾತಾಡ್ತಿದ್ದೀರಲ್ಲ. ಅಮ್ಮ ನೀನು ಸುಮ್ಮನಿರಮ್ಮ, ಸಾಕು ಹೇಳಿದ್ದು. ಹಾ, ಜಾಸ್ತಿ ಹೇಳಕ್ ಹೋಗ್ಬಾರ್ದು, ಹೇಳಿದ್ನೇನೆ. ಹಾ
ರಮೇಶ, ನಿನ್ ಹೆಂಡತಿಗೆ ಎಷ್ಟ್ ಸಲ ಹೇಳಿದ್ರು ಸಾಲ್ದೇನೆ. ಅದೇನೋ ಹೇಳ್ತಾರಲ್ಲ, ಎಮ್ಮೆ ಮೇಲೆ ಮಳೆ ಸುರಿದಂಗೆ ಅಂತಾನ. ಹಾ, ನಾವ್ ಎಷ್ಟು ಬುದ್ಧಿ ಹೇಳಿದ್ರು ಅವಳು ನಮ್ಮ ಮಾತೆ ಕಿವಿಗೆ ಹಾಕ್ಯಮಲ್ಲ, ಅವಳು ಮಾಡೋದೇ ಮಾಡ್ತಾಳೆ. ಅಮ್ಮ ಬೇಕು, ಅಮ್ಮ ಬೇಕು, ಅಮ್ಮ ಬೇಕು. ರಾಮು ರಾಮು ಅಳ್ಬಾರ್ದು, ಸುಮ್ನಿರಪ್ಪ. ಹ್ಮ್, ಅಮ್ಮ ಬರ್ತಾರೆ, ಎಲ್ಲೂ ಹೋಗಿಲ್ಲ, ಅಳ್ಬಾರ್ದು, ಸುಮ್ನೆ ಇರು. ಹ್ಮ್.
ಆ, ಅಕ್ಕ, ಯಾರು ಈ ಹುಡ್ಗ?
ಅದೇ ಕಣೋ ರಮೇಶ, ನಮ್ಮೂರ್ ಪಟೇಲಪ್ಪರ ಮಗ ಇವನು. ಹ್ಮ್, ರಾಮು.
ಓ, ಪಟೇಲಪ್ಪರ ಮಗನ? ಯಾಕೆ ನೀನ್ ಎತ್ಕೊಂಬಂದಿದ್ಯಾ?
ಇರು, ಅವನು ಬಾರ ಇದನ್ನ ಇಳಿಸ್ಬಿಟ್ಟು ಹೇಳ್ತೀನಿ. ರಾಮು ರಾಮು ಅಳ್ಬಾರ್ದು, ಸುಮ್ನಿರಪ್ಪ. ನಿಮ್ಮ ಅಮ್ಮಯ್ಯ ಎಲ್ಲೂ ಹೋಗಿಲ್ಲ. ಹ್ಮ್, ಬರ್ತಾರೆ, ಸುಮ್ನೆ ಇರು, ಅಳ್ಬಾರ್ದು. ಅಪ್ಪನ ಹಂಗೆ ಹೇಳ್ತಾರೆ, ಅಮ್ಮ ಬರುತ್ತೆ, ದೇವ್ರ ತಕ ಹೋಗೈತೆ ಅಂತಾನ, ಯಾವಾಗ ಬರುತ್ತೆ ಇನ್ನ ನಮ್ಮ ಅಮ್ಮಯ್ಯ? ನನ್ಗೆ ಅಮ್ಮ ಬೇಕು, ಅಮ್ಮ ಬೇಕು. ಅಳ್ಬಾರ್ದು ಅಳ್ಬಾರ್ದು, ಸುಮ್ನಿರು. ನಿನ್ಗೆ ಆಟ ಸಾಮಾನು ಕೊಡ್ತೀನಿ, ತಿಂಡಿ ಕೊಡ್ತೀನಿ ತಿಂಬಕ್ಕೆ. ಹಾ, ಅಳ್ಬಾರ್ದು, ಸುಮ್ನಿರಪ್ಪ. ಯಾಕಮ್ಮ ರಾಧಾ, ಅವ್ನ ಯಾಕೆ ಇಲ್ಲಿ ಕರ್ಕೊಂಬಂದೆ ನೀನು? ಅಮ್ಮ, ಇವನ್ಗೆ ಕರ್ಕೊಂಡೋಗಿ ಯಾತನ ಕೊಡೋಗ್ ಹೋಗಿ. ಹಾ, ತಿಂಡಿ ಕೊಡೋಗು, ತಿಂಬ್ಲಿ. ರಾಮು ರಾಮು ಬಾರಪ್ಪ, ಬಾಯಿಲಿ ಕೊಡ್ತೀನಿ ನಿನಗೆ, ತಿಂಡಿ ಕೊಡ್ತೀನಿ ಬಾ. ಚಕ್ಲಿ ಆಮೇಲೆ ಖಾರ ಎಲ್ಲ ಐತೆ, ಕೊಡ್ತೀನಿ ಬಾ, ತಿಂಬಿವಂತೆ. ಹಾ, ಬ್ರೆಡ್ಡೂನು ಇದಾವೆ. ರಾಮು, ಅಜ್ಜಿ ಹಾ ನಿನಗೆ ತಿಂಡಿ ಕೊಡ್ತೈತೆ, ಚಕ್ಲಿ ಖಾರ ಕೊಡ್ತೈತಂತೆ, ಹೋಗು ಇಸ್ಕೊಂಬ ಹೋಗಪ್ಪ. ಅಯ್ಯೋ ಪಾಪ, ತಾಯಿಲ್ಲ ತಬ್ಲಿ ಆಗ್ಬಿಡ್ತು ಈ ಹುಡುಗ. ಹ್ಮ್, ಅಮ್ಮಯ್ಯ ಅಮ್ಮಯ್ಯ ಅಂತ ಅಳ್ತೈತಿ. ಬಾರಪ್ಪ, ಅಳ್ಬಾರ್ದು, ಕೊಡ್ತೀನಿ ಬಾ. ಅಮ್ಮ ಅಮ್ಮ. ರಾಧಕ್ಕ, ಯಾಕೆ ರಾಧಕ್ಕ ಹುಡುಗನ್ ಇಲ್ಲಿ ಕರ್ಕೊಂಬಂದಿದ್ಯಾ? ಅಳ್ತಾ ಇದ್ದಾನೆ, ಅವ್ರ ಅಪ್ಪನ ಹತ್ರ ಬಿಟ್ಟು ಬರ್ಬೇಕು ತಾನೆ? ಅಯ್ಯೋ ರಾಣಿ, ಅಲ್ಲಿ ಅವ್ರ ಮನೆ ಹತ್ರ ಊಟ ಮಾಡಲ್ಲ ಅಂತ ಹೇಳಿ ಅಳ್ತಾ ಇದ್ದ. ಅದಕ್ಕೆ ನಾನು ಸಮಾಧಾನ ಮಾಡಿ ನಮ್ಮ ಮನೆಗೆ ತಿಂಡಿ ಐತೆ, ಚಕ್ಲಿ ಐತೆ, ಖಾರ ಐತೆ, ಕೊಡ್ತೀನಿ ಬಾ ಅಂತ ಹೇಳಿ ಕರ್ಕೊಂಬಂದೆ. ನನ್ನ ಜೊತೆಗೆ ಬಂದ ಅವನು. ಹಾ, ನನ್ನ ಜೊತೆಗಂದ್ರೆ ಬತ್ತಾನೆ, ಯಾವಾಗಾದ್ರೂ ಅವ್ರ ಮನೆ ಕಡೆಗೆ ಹೋದ್ರೆ ಬತ್ತಾನೆ. ಅವರಮ್ಮ ಸತ್ತೋಗಿದಾರಾ? ಹ್ಞೂ, ಒಂದ್ ಹದಿನೈದು ದಿವಸ ಆಯ್ತು ಸತ್ತೋಗಿ. ಅದಕ್ಕೆ ಅವಾಗಿನ ಅಮ್ಮಯ್ಯ ಅಮ್ಮಯ್ಯ ಅಂತೇಳಿ ಅಳ್ತಾ ಇರ್ತಾನೆ, ಊಟ ಮಾಡಲ್ವಂತೆ. ನಾನೇನಾದ್ರೂ ಹೋದ್ರೆ ಆ ನಾನು ಏನಾರ ಹೇಳಿ ಕತೆ ಗೀತೆ ಹೇಳಿ ಊಟ ಮಾಡ್ತಿ ಬತ್ತಿದ್ದೆ. ಅದಕ್ಕೆ ಇವತ್ತು ಊಟ ಮಾಡಲ್ಲ ಅಂತೇಳಿ ಅಳ್ತಿದ್ದ. ನಾನು ನಮ್ಮ ಮನೆ ಹತ್ರನೇ ಕರ್ಕೊಂಡು ಹೋಗ್ತೀನಿ ಅಂತೇಳಿ ಪಟೇಲ್ರಿಗೆ ಹೇಳಿ ಎತ್ಕೊಂಬಂದೆ. ಹಾ, ಪಾಪ ಇನ್ನ ಸಣ್ಣ, ಇನ್ನ ಇವನ್ಗೆ ಐದು ವರ್ಷ ಇವಾಗ, ಏನು ಗೊತ್ತಾಗಲ್ಲ. ಹಾ.
ಅಯ್ಯೋ ಪಾಪ ಕಣಕ್ಕ, ಪಟೇಲ್ರಿಗೆ ಈ ವಯಸ್ಸಿಗೆ ಇಂತಹ ಸ್ಥಿತಿ ಬರಬಾರ್ದಾಗಿತ್ತು. ಅಲ್ಲ, ಏನಾಗಿತ್ತಕ್ಕ ಅವ್ರಿಗೆ?
ಏನೋ ಗೊತ್ತಿಲ್ಲ ಕಣೋ ರಮೇಶ, ಏನೋ ಗೆಡ್ಡೆನೋ ಏನೋ ಆಗಿತ್ತಂತೆ, ಅದು ಆಸ್ಪತ್ರೆಗೂ ಕರ್ಕೊಂಡು ಹೋಗಿದ್ರಂತೆ. ಕರ್ಕೊಂಡು ಹೋಗೋ ವರ್ಷದಲ್ಲಿ ಅದೇ ಸತ್ತೋಗ್ಬಿಡ್ತಂತೆ ಅವಕ್ಕಯ್ಯ ಪಾಪ. ಹ್ಮ್ ಅವ್ರ ಮನೆಗೆ ಇವಾಗ ಯಾರು ಇಲ್ಲ. ಅವ್ರಮ್ಮ ಐತು ಅದು ಸಿಡಿ ಮಿಡಿ ಅಂತೈತಿ, ನೋಡ್ಕೊಂಬಲ್ಲ ಹುಡುಗನ ಸರಿಯಾಗಿ. ಹಾ ಪಟೇಲ್ರಿಗೆ ಪಾಪ ಈ ಹುಡುಗಂದೇ ಚಿಂತೆ. ಹಾ ಏನ್ ಮಾಡ್ತಾರೆ ಹೇಳು. ಅದು ಅಲ್ದೇನೆ ಇನ್ನೊಬ್ಳು ಬೇರೆ ತಂಗಿ ಬೇರೆ ಮನೆಗೆ ಬಂದು ಕುಕ್ಕೊಂಡಿದ್ದಾಳೆ ಗಂಡನ್ ಬಿಟ್ಟು. ಹಾ ಅವಳ್ದ ಅರ್ಧ ಕಿರಿಕಿರಿ.
ಹೌದಾ, ಗಂಡನ ಮನೆಗೆ ಹೋಗಿಲ್ವಾ ಪಟೇಲ್ರ ತಂಗಿ ಇನ್ನನ?
ಇಲ್ಲ ಕಣ, ಅವಳು ಹೋಗಲ್ಲ ಅಂತೇಳಿ ಆಟ ಮಾಡ್ಕೊಂಡು ಇಲ್ಲೇ ಕೂತಿದ್ದಾಳೆ. ಅವರುನು ಒಂದ್ ಎರಡ್ ಸಲ ಬಂದು ಕರೆದ್ರಂತೆ, ಬಾರಮ್ಮ ಹೋಗೋಣ ಅಂತೇಳಿ. ನಾನ್ ಬರಲ್ಲ ಈ ಪಟು ನಿಮ್ಮ ಮನೆಗೆ ಅಂತೇಳಿ ಮಕ್ಕೊಡ್ದಂಗೆ ಹೇಳಿ ಕಳ್ಸ್ಬಿಟ್ಲಂತೆ ಗಂಡನ ಮನೆಯವ್ರನ್ನ. ಹಾ ಹಂಗ ಹೇಳಿದ್ರೆ ಇನ್ ಯಾರ್ ತಾನೇ ಬಂದು ಕರ್ಕೊಂಡು ಹೋಗ್ತಾರೆ ಹೇಳಿ ಮತ್ತೆ ಇವಳನ್ನ. ಸುಮ್ನಾಗಿದಾರ ಅವ್ರುನು. ಹಾ ಬರ್ದಿದ್ರೆ ಓಟೆ ಹೋತು ಅಂತ ಹೇಳಿ.
ಹೌದೇನಕ್ಕ, ಪಟೇಲ್ರಿಗಂತೂ ತುಂಬಾ ಕಷ್ಟ ಆಗಿರ್ಬೇಕು ಅಲ್ವಾ ಇವಾಗ ಹೆಂಡ್ತಿನ ಕಳ್ಕೊಂಡು, ಮಗ ಬೇರೆ ಸಣ್ಣನು, ಅವರು ಅದು ಹೆಂಗಿರ್ತಾರೋ ಏನು, ಎಷ್ಟು ನೋವು ಅನುಭವಿಸ್ತಾ ಇದಾರೋ ಏನು.
ಹ್ಞೂ ಕಣೋ ರಮೇಶ, ಪಾಪ ಅವ್ರಂತೂ ಯಾರ ಹತ್ರನೂ ಮಾತೇ ಆಡಲ್ಲ ಇವಾಗ ಜಾಸ್ತಿನ. ಹಾ ಮನೆ ಬಿಟ್ಟು ಹೊರಕ್ಕೂ ಬರಲ್ಲ. ಹೊರಕ್ ಬಂದ್ರು ಸೀದಾ ಹೊಲ್ದಕ್ ಹೋಗ್ತಾರೆ ಅಲ್ಲೆಲ್ಲಾದ್ರೂ. ಹಾ ಇದು ಕರೆಂಟ್ ರೂಮು ಇಲ್ಲಾಂದ್ರೆ ಅಲ್ಲಿ ಗುಡ್ಲಾಕಿಯವರೆಲ್ಲ ಹೊಲ್ದಾಗೆ ತೋಟದಾಗೆ ಅಲ್ಲಿ ಮನಿಕೊಂಡ್ಬಿಡ್ತಾರೆ ಅವರು. ಹ್ಮ್ ಯಾರ ಯಾರ ಜೊತೆಗೂ ಮಾತೇ ಆಡಲ್ಲ. ಹ್ಮ್ ನಾನೇನಾದ್ರೂ ಮಾತಾಡ್ಸಿದ್ರೆ ಒಂದ್ ಸ್ವಲ್ಪ ಮಾತಾಡ್ತಾರೆ ಅಷ್ಟೇನೆ. ಹಾ ರಾಮು ಇದಾನಲ್ಲ, ರಾಮು ನನ್ ಜೊತೆಗಾದ್ರೆ ಸುಮ್ನಿರ್ತಾನೆ. ಅದಕ್ಕೆ ಅವಾಗ ಅವಾಗ ಬಾರಮ್ಮ ರಾಧಮ್ಮ, ನನ್ ಮಗ ನಿನ್ನಂದ್ರೆ ಇಷ್ಟಪಡ್ತಾನೆ, ನೀನಿದ್ದೆ ಊಟ ಮಾಡ್ತಾನೆ ಅಂತ ಹೇಳ್ತಾರೆ. ನಾನು ಅವಾಗ ಅವಾಗ ಸಾಯಂಕಾಲನು ಬೆಳಗ್ಗೆನು ಮನೆ ಹತ್ರ ಹೋಗಿ ಊಟ ಮಾಡಿಸ್ ಬರ್ತೀನಿ. ಹಾ ಇವತ್ತು ಮನೆಗೇನೆ ಕರ್ಕೊಂಬಂದೆ, ಹ್ಮ್ ತಿಂಡಿ ಇತ್ತಲ್ಲ ಕೊಡೋಣ ಅಂತ ಹೇಳಿ. ಅಯ್ಯೋ ಅಕ್ಕ, ಯಾರ್ಯಾರ್ದೋ ಮಗುನ ಹಂಗೆ ಹಚ್ಕೊಂಬಕ್ ಹೋಗ್ಬೇಡಿ. ನೀವ್ಯಾಕೆ ಹೋಗ್ತೀರಾ ಊಟ ಮಾಡ್ಸಕ್ಕೆ? ಅಯ್ಯೋ ಆಮೇಲೆ ಅದೇ ರೂಢಿ ಆಗ್ಬಿಡುತ್ತೆ. ಆಮೇಲೆ ನಿನ್ ದಿನಾನ ನೀವೇ ಹೋಗಿ ಊಟ ಮಾಡಿಸ್ಬೇಕಾಗುತ್ತೆ ನಮ್ಮನೆ ಕೆಲಸ ಎಲ್ಲ ಬಿಟ್ಟು. ಹಾ ಅದನ್ನೆಲ್ಲ ಇನ್ನೊಬ್ರು ಮನೆ ಬಗ್ಗೆ ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡಿ. ಸುಮ್ನೆ ಬರ್ರಿ ಅಷ್ಟೇನೆ, ಏನಾದ್ರೂ ತಿಂಡಿದ್ರೆ ತಗೊಂಡೋಗ್ ಕೊಡ್ರಿ ಅಷ್ಟೇನೆ. ಹಾ ನೀವ್ಯಾಕೆ ಊಟ ಮಾಡ್ಸಕ್ಕೆಲ್ಲ ಹೋಗ್ತೀರಾ? ಅಲ್ಲ ಕಣೆ ರಾಣಿ, ಅದು ಚಿಕ್ಕ ಮಗು, ಅಮ್ಮನ್ ಕಳ್ಕೊಂಡು ಅಳ್ತೈತಿ ಅಂತ ಮಗುಗೆ ಹೋಗಿ ಊಟ ಮಾಡ್ಸೋದು ಬೇಡ ಅಂತ ಹೇಳ್ತಾ ಇದೆಯಲ್ಲಿ. ಹಾ ನೀನೆಂತ ಎಣ್ಣೆ ನೀನು? ಹಾ ಆ ಮಗು ಬಗ್ಗೆ ಒಂದ್ ಸ್ವಲ್ಪನೂ ಕನಿಕರನೇ ಇಲ್ವಾ? ನನ್ಗೂನು ಮಗು ಅಂತನ ಕನಿಕರ ಐತೆ ಕಣಕ, ಆದ್ರೆ ಯಾರ್ದೋ ಮಗುನ ಯಾಕೆ ನಾವ್ಯಾಕೆ ಹೋಗಿ ನೋಡ್ಕೋಬೇಕು ಹೇಳು? ಅದಕ್ಕೆ ಹೇಳ್ದೆ ಅಷ್ಟೇನೆ, ನಮ್ಮನೆಗೆ ಎಷ್ಟೊಂದ್ ಕೆಲ್ಸ ಐತಿ ಮಾಡಕ್ಕೆ. ಹಾ ನೀ ಹೋಗಿ ಅಲ್ಲಿಗೆ ಹೋಗಿ ಊಟ ಮಾಡಿಸ್ಕೊಂಡು ಇವನ್ನ ಆಟ ಆಡ್ಸ್ಕೊಂಡು ಇದ್ರೆ ಇಲ್ಲಿ ಕೆಲಸ ಮಾಡೋರು ಯಾರು? ಏನು ರಮೇಶ, ರಾಣಿ ಹಿಂಗ್ ಮಾತಾಡ್ತಾ ಇದ್ದಾಳೆ? ಹಾ ಪಟೇಲ್ರು ನಮ್ಮನೆಗೆ ಎಷ್ಟೆಲ್ಲ ಉಪಕಾರ ಮಾಡಿದಾರೆ ಹೇಳು, ನಿನ್ಗೆ ಗೊತ್ತು ತಾನೆ? ಅಂತವ್ರಿಗೆ ನಾವು ಸಹಾಯ ಮಾಡೋದು ತಪ್ಪ? ಅವ್ರ ಕಷ್ಟ ಇದಾರೆ ಅಂತಂದ್ರೆ ನಾವು ಸಹಾಯ ಮಾಡ್ಬೇಕು ತಾನೆ? ನಮ್ ಕಷ್ಟಗೆ ಅವರು ಉಪಕಾರ ಮಾಡಿಲ್ವಾ ಹೇಳು ನೀನೇನೆ? ನಿನ್ ಹೆಂಡತಿ ನೋಡಿ ಹೆಂಗ್ ಮಾತಾಡ್ತಾಳೆ, ಪಾಪ ಒಂದ್ ಚಿಕ್ಕ ಮಗು ಅಂತನೂ ಕರುಣೆ ಇಲ್ವಲ್ಲ ಅವಳಿಗೆ, ಹಿಂಗ್ ಮಾತಾಡ್ತಾಳೆ. ರಾಣಿ, ಇಷ್ಟೆಲ್ಲ ಹಿಂಗೆಲ್ಲ ಮಾತಾಡೋದು ಒಳ್ಳೇದಲ್ಲ ಕಣಮ್ಮ ನಿನ್ಗೆ. ಹಾ
ಗೊತ್ತಕ್ಕ ನನ್ಗೂನು, ಪಟೇಲ್ರು ನಮ್ಗೆ ಕಷ್ಟ ಬಂದಾಗ ಕೈ ಹಿಡ್ದು ಹಾ ಸಹಾಯ ಮಾಡಿದಾರೆ, ಅವ್ರನ್ನ ನೆನೆಸ್ಕೋಬೇಕು ನಾವ್ ಯಾವತ್ತೂ. ಹ್ಮ್ ಅಂಥವ್ರು ಲಕ್ಷಕ್ಕೊಬ್ರು ನಮ್ಮೂರಾಗೆ ಪಾಪ, ಅಂಥವ್ರಿಗೇನೆ ಇಂಥ ಕಷ್ಟ ಬಂದಿತ್ತಲ್ಲ, ನನಗೂ ಬೇಜಾರಾಗ್ತೈತೆ ಕಣಕ್ಕ. ಅಣಿ, ಪಟೇಲ್ರು ನಮ್ಮ ಮನೆಗೆ ಎಷ್ಟು ಉಪಕಾರ ಮಾಡಿದಾರೆ ಗೊತ್ತಾ? ಅದೆಲ್ಲ ನಿನಗೆಲ್ಲ ಗೊತ್ತಿಲ್ಲ ಅನ್ಸುತ್ತೆ. ನಿನ್ ಮದ್ವೆಗಿನ ಮುಂಚೆಲೆ ಎಲ್ಲನ ತುಂಬಾ ಉಪಕಾರ ಮಾಡಿದ್ದಾರೆ. ನಾನು ಅಡಕೆ ವ್ಯಾಪಾರ ಮಾಡಕ್ಕೂ ಅವರೇ ಸಹಾಯ ಮಾಡಿದ್ದಾರೆ. ಎಲ್ಲನ ಅವರೇ ತೋರಿಸ್ಕೊಟ್ಟಿದ್ದು, ವ್ಯಾಪಾರ ಮಾಡೋದು ಹೆಂಗೆ, ಎಲ್ಲಿ ಹೋಗ್ಬೇಕು, ಏನು ಹೆಂಗ್ ಮಾಡ್ಬೇಕು ಅಂತ ಅವರೇ ಅವರೇ ಕಲಿಸ್ಕೊಟ್ಟಿದ್ದು ಗೊತ್ತಾ? ಹಾ
ಸಹಾಯ ಮಾಡಿದ್ರೆ ಅವ್ರಿಗೇನಾದ್ರೂ ಕಷ್ಟ ಬಂದ್ರೆ ಸ್ವಲ್ಪ ದುಡ್ಡು ಗಿಡ್ಡು ಕೊಡ್ರಿ. ಹಾ, ಹಂಗಂತ ಹೇಳಿ. ಈ ರಾಧಕ್ಕ ಹೋಗಿ ಆ ಹುಡುಗನ್ ನೋಡ್ಕೊಂಡು ಕುತ್ಕೊಂಡ್ರೆ ಆಗುತ್ತಾ? ನಮ್ಮನೆ ಕೆಲಸ ಆಗುತ್ತಾ ಹೇಳಿ? ಅದಕ್ಕೆ ನಾನು ಹೇಳಿದ್ದು ಅಷ್ಟೇನೆ, ಜಾಸ್ತಿ ಹಚ್ಕೊಂಬಕ್ ಹೋಗ್ಬೇಡ್ರಿ. ಆಮೇಲೆ ಆ ಹುಡುಗ ಬಂದು ಇಲ್ಲೇ ನಮ್ಮನೆಗೆ ಇದ್ರೆ ಏನ್ ಮಾಡ್ತೀರಾ ರಾಧಕ್ಕಗೆ ಅಂಟ್ಕೊಂಡು? ಹಂಗೆಲ್ಲ ಏನು ಆಗಲ್ಲ, ಸುಮ್ನಿರು ರಾಣಿ, ನೀನು ಸುಮ್ನೆ ಏನೇನೋ ಮಾತಾಡ್ಬೇಡ. ರಾಮು ರಾಮು ಬಾರಪ್ಪ, ತಿಂಡಿಸ್ಕೊಂಡು ಬಾ, ತಿನ್ ಬಾ ಇಲ್ಲಿ ಕುತ್ಕೊಂಡು. ಇದೇನ್ರಿ ನಿಮ್ಮ ಅಕ್ಕ, ಅಯ್ಯೋ ಯಾರ್ದೋ ಮಗು ಬಗ್ಗೆ ಇಷ್ಟೊಂದು ಕನಿಕರ ತೋರಿಸ್ತಾ ಇದಾರೆ. ಹಾ, ಅಲ್ಲ ಅವ್ರಿಗೆ ಬಂದಿರೋ ಕಷ್ಟನ ಅವರೇ ಅನುಭವಿಸ್ತಾರೆ, ನಮಗೆ ಕಷ್ಟ ಬಂದಾಗ ನಾವು ಅನುಭವಿಸ್ಲಿಲ್ವಾ? ಹಾ, ನೀವ್ ಎಷ್ಟು ಕಷ್ಟಪಟ್ರಿ ಹೇಳಿ? ಕಷ್ಟ ಯಾರಿಗೆ ತಾನೇ ಬರಲ್ಲ ಹೇಳ್ರಿ.
ಅಯ್ಯೋ ಹೋಗ್ಲಿ ಬಿಡು ರಾಣಿ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ಈಗ ನಿನ್ನೇನಾದ್ರೂ ಆ ಹೋಗಮ್ಮ ಮಗು ನೋಡ್ಕೊಳಮ್ಮ ಅಂತ ಹೇಳಿ ಹೇಳ್ತಾ ಇತ್ತ ನಮ್ಮಕ್ಕ, ಅವರೇ ಹೋಗಿ ನೋಡ್ಕೊಂತೀನಿ ಅಂತಾರಲ್ಲ, ಸುಮ್ನಿರು.
ಆಯ್ತು ಬಿಡಿ, ಏನಾದ್ರೂ ಮಾಡ್ಕೊಳ್ರಿ, ನನ್ಗೆ ಏನಾಗ್ಬೇಕಾಗೈತಿ. ಹಾ, ನಾನೇನೋ ಒಳ್ಳೇದು ಆಗ್ಲಿ, ಮುಂದೇನೋ ತೊಂದರೆ ಆಗ್ದಂಗಿರ್ಲಿ ಅಂತ ಹೇಳಿ ಹೇಳ್ದೆ ಅಷ್ಟೇನೆ. ಹಾ ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.